ಗುರುಗಳೇ, ನೀವು ಲಾಸ್ಟ್ ಎಪಿಸೋಡಲ್ಲಿ ಹೇಳ್ಬೇಕಾದ್ರೆ sahadeva ಅವ್ರ ಬಗ್ಗೆ, nakula sahadeva, sahadeva ಬಂದು ತುಂಬ ಒಳ್ಳೆ ಜ್ಯೋತಿಷಿ ಅಂತ, ಅದನ್ನು ಮುಂದೆ ನೆಕ್ಸ್ಟ್ ಎಪಿಸೋಡಲ್ಲಿ ಯಾವಾಗಾದರೂ ಹೇಳ್ತೀನಿ ಅಂತ ಹೇಳಿದ್ರಿ.
ಹ್ಞೂ
ಸೊ ಈಗ ಹೇಳ್ಬಿಡಿ.
sahadeva ಏನೈತಿ ದೊಡ್ಡ ಪಂಡಿತ, jyothishya ವಿದ್ಯೆ ಎಲ್ಲ ಗೊತ್ತಿದ್ದವ.
ಹ್ಞೂ ಹ್ಞೂ
ಮುಂದೆ ಆರು ತಿಂಗಳ ಮುಂಚೆ ಏನಾಕವ ಎಲ್ಲನೂ ಗೊತ್ತಾಕಿದ್ವು, ಅಷ್ಟು ಜ್ಞಾನ ಇತ್ತು.
ಆರು ತಿಂಗಳು ಮುಂದೆ
ಹಾಂ, ಆರು ತಿಂಗಳ ಮುಂದೆ ಯಾಕೆ ಆರು ಏನು ಮುಂದೆ ಆರು ಶತಮಾನ ಮುಂದೆ ಆಗೋದ ಗೊತ್ತಾಕಿತ್ತು ಅವಾಗ.
ಹ್ಞೂ ಭವಿಷ್ಯ ಕಾಣಿಸ್ತಾ ಇತ್ತು.
ಹಾಂ, ಹಿಂಗಿರ್ತಿರ್ಬೇಕಾದ್ರೆ
ಹ್ಞೂ
ಅದು ಹೆಂಗೆ ಬಂದಿತ್ತಪ್ಪ ಅಂದ್ರೆ, ಅವ್ರ ಅಪ್ಪ ಪಾಂಡುರಾಜ ಸತ್ತು ಹೋಗ್ಬಿಟ್ಟ.
ಹ್ಞೂ
ಸತ್ತು ಹೋಗ್ಬಿಟ್ಟ. ಆ ಶರೀರ ಏನದಾವಲ್ಲ ಒಬ್ಬ ಋಷಿ ಮೂಲದಿಂದ ಹುಟ್ಟಿದವೆಲ್ಲ. ಧೃತರಾಷ್ಟ್ರ, ಪಾಂಡುರಾಜ ಇವರೆಲ್ಲ, ವಿದುರ ಇವರೆಲ್ಲ ಒಂದು ಋಷಿ ಮೂಲದಿಂದ ಹುಟ್ಟಿದವರು. ಹೀಗಾಗಿ ಅದ್ರಾಗ ಒಂದು ಶಕ್ತಿ ಇತ್ತು. ಆ ಶರೀರನ ಏನಪ್ಪ ಅಂತಂದ್ರೆ ಸುಡೋಕೆ ಹೋಗ್ಬೇಡ್ರಿ, ಅದನ್ನೇನಪ್ಪ ನೀವೆಲ್ಲರೂ ಏನೈತಿ ಎಷ್ಟು ಸಿಗುತ್ತೆ ಅಷ್ಟು ತಿಂದುಬಿಡ್ರಿ, ನಿಮ್ಗೊಂದೊಂದು ಜ್ಞಾನ ಬರ್ತೈತಿ ಅಂತೇಳಿ ಆಕಾಶವಾಣಿ ಆತು.
ಹ್ಞೂ ಹ್ಞೂ
ಆಕಾಶವಾಣಿ ಅಶರೀರವಾಣಿ ಅಂತಾರಲ್ಲ, ಅದು ಆತು.
ಓಕೆ.
ಅದು ಆ ಟೈಮ್ನಾಗ ಅಲ್ಲಿ ನಕುಲ ಮತ್ತು sahadeva ಇಬ್ಬರ ಇದ್ರು.
ಹ್ಞೂ
ಹಿಂಗಿದ್ದಾಗ ಅದು ಅಶರೀರವಾಣಿ ಆಗಿದ್ದು ಏನೈತಿ ಗುರ್ತಾತಲ್ಲ, ಗುರ್ತಾದ್ಬಿಟ್ಲೆ ಇವರು ಏನೈತಿ ಕೋದ ತಿನ್ನಕ್ಕೆ ಚಾಲು ಮಾಡಿಬಿಟ್ರು ಅವ್ರ ಅಪ್ಪನ.
ಹ್ಞೂ ಹ್ಞೂ
ಇವರು ಚಾಕು ತೆಗೆದು ಹಿಂಗೆ ಮಾಡಿ ಹಿಂಗೆ ಮುಟ್ಸಿದ ಕೂಡ್ಲೆ ಅಲ್ಲಿ ಕೃಷ್ಣಗೆ ಗೊತ್ತಾತದ, ಇನ್ನು ಇವ್ರು ತಿಂದ್ರಂದ್ರೆ ನಾನು ನಡೆಯೋದಿಲ್ಲ ಆಟ ಅಂತಂದು ಗೊತ್ತಾತು ಇವಾಗ.
ಓಕೆ. <laughs> ಹಾಂ.
ಅವ ಏನು ಮಾಡಿಬಿಟ್ಟ, ಅಲ್ಲಿಂದ ಓಡಿ ಬರಕತ್ತಿದ.
ಹ್ಞೂ
ಅವ ಓಡಿ ಬರೋದ್ರಾಗನ ಇವ ನಕುಲ್ ಏನೈತಿ ಇನ್ನೂ ತಿಂದಿದ್ದಿಲ್ಲ.
ಹ್ಞೂ
sahadeva ಏನೈತಿ ಅದನ್ನ ಮುಂದಲ್ದ ಆಟ ಕಟ್ ಮಾಡಿ ಹೆಬ್ಬಟ್ಟು ತಿಂದಾಬಿಟ್ಟಿದ್ದ. ಮುಂದಲ್ದ ಹೆಬ್ಬಟ್ಟು ಇರುತ್ತಲ್ಲ, ಹೆಬ್ಬಟ್ಟು ತಿಂದ್ಬಿಟ್ಟಿದ್ದ.
ಹ್ಞೂ ಹ್ಞೂ ಹ್ಞೂ
ಇನ್ನೇನು ಆಗ ಒಂದೊಂದು ಪೀಸ್ ತೆಗಿಬೇಕು ಅನ್ನೋತ್ಲೆ ಅವ ಮುಂದೆ ಬಂದು ನಿಂತ ನಿಂತ ಏನಿದೆ ನೀವು ನೀವು ಮಾಡಕತ್ತಿರೋದು ಅಧರ್ಮ ಇದು, ಇದನ್ನು ಬೆಂಕಿ ಒಳಗೆ ಹಾಕಿ ಸುಡ್ಬೇಕು ಅಂತಂದು ಅವ್ರಿಗೆ ಏನೇನೋ ಉಪದೇಶ ಹೇಳಕ್ಕೆ ಚಾಲು ಮಾಡಿದ.
ಹ್ಞೂ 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 ಹ್ಞೂ
ಉಪದೇಶ ಹೇಳಕ್ಕೆ ಚಾಲು ಮಾಡಿದ.
ಅದು sahadeva ಇವ ಯಾಕೆ ಹಿಂಗೆ ಹೇಳಕತ್ತೇನೋ ಅದೆಲ್ಲ ಗೊತ್ತಾಕೈತಿ ಬಿಡ್ತು.
ಹ್ಞೂ.
ನಕುಲಿಗೆ ಏನು ಗೊತ್ತಾಗಿಲ್ಲ. ಅವ ಮ್ಯಾಲಿನ ಲೋಕದೊಳಗೆ ಎಲ್ಲೆಲ್ಲಿ ಯಾವ್ಯಾವ ರೀತಿ ಮಾಯಾಜಾಲ ಹರಡ್ಯಾನ ಒಂದು ಹೊಸು ಕಾಣಕತ್ಬಿಟ್ಟು ಅವಾಗ
sahadeva ಗೆ. ಹ್ಞೂ.
ಕಾಣಕತ್ತಿದ್ವು. ಈಗ ಈ ಜಗತ್ತಿನೊಳಗೆ ಈ ನಮ್ಮನೆ ಎಲ್ಲ ನಾಟಕ ನಡೆಯೋದು, ಈ ನಮ್ಮನೆ ಎಲ್ಲ ಇವು ಮ್ಯಾಲೆ ತಳಗ ಯುದ್ಧ ನಡೆದು ಮತ್ತೊಬ್ಬರು ಇನ್ನೊಬ್ಬರು ಬಡದಾಡಿ ಏನೇನೇನೇನೋ ಅವಾಂತರಗಳ ಸೃಷ್ಟಿ ಆಗ್ಬೇಕಾದ್ರೆ ವಿಷ್ಣು ಮಾಯೆ ಕಾರಣ.
ಹ್ಞೂ. ಹ್ಞೂ.
ಆ ವಿಷ್ಣು ಮಾಯೆ ಅಧೀನನ ಇದು ಎಲ್ಲ ಜಗತ್ತೈತಿ. ಆ ಮಾಯದ ಪ್ರಭಾವದಿಂದ ಜನ ಹಿಂಗೆ ಮಾಡಕತ್ತಾರ.
ಹ್ಞೂ.
ಆ ಮಾಯಾಶಕ್ತಿ ಯಾವ್ಯಾವ ಲೋಕದೊಳಗೆ ಯಾವ್ಯಾವ ಟೈಪ್ ಬಿಟ್ಟನವ ಅನ್ನೋದು ಹೊಸು ಕಾಣಕತ್ಬಿಟ್ಟು ಅವಾಗ.
ಹ್ಞೂ ಹ್ಞೂ.
ಆ ವಿಷ್ಣು ಮಾಯ ಯಾವ ಗುರುತು ಹಿಡಿತಾನ ಅವನ ಕೈ ಸತ್ಯ ಮುಗಿಯಂಗಿಲ್ಲ, ಆ ಸ್ಥಿತಿ ಐತೆ ಅದು.
ಓಕೆ.
ವಿಷ್ಣು ಮಾಯ ಯಾವನ ಗುರುತು ಹಿಡಿತಾನ ಅದನ್ನ ಗುರುತು ಯಾವಾಗ ಆಕತಿ ಅವ ಅವಾಗ ನಮಸ್ಕಾರನ ಮಾಡಂಗಿಲ್ಲವ.
ಹ್ಞೂ.
ಅದು ಎಲ್ಲರಿಗೂ ಗೊತ್ತಾಗಂಗಿಲ್ಲ.
ಹ್ಞೂ.
ಇದು ಆ sahadeva ಗೊತ್ತಾಯ್ತದ.
ಹ್ಞೂ.
ಈ ಲೋಕದಾಗ ಯಾವ ಟೈಪ್ ಮಾಯಾಜಾಲ ಬೀಸನ, ಮ್ಯಾಲಿನ ಲೋಕದಾಗ ಹೆಂಗ, ಮ್ಯಾಲಿನ ಲೋಕದಾಗ ಓಸು ಕಾಣಕತ್ತಿದ್ ಏಳು ಲೋಕದನ.
ಹ್ಞೂ.
ಕೃಷ್ಣ ಹಿಂಗೆ ಹೇಳೋದು ನೋಡಿ ಬಿಟ್ಲೆ ಮತ್ತೆ ಅವ ನಾರಾಯಣನ ಅವತಾರನ ಇದ್ನಲ್ಲ.
ಹ್ಞೂ.
ಕೃಷ್ಣ ಹೆಂಗೈತೆ ಹೇಳಕತ್ತಿದ್ದು, ಎದಕ್ಕೆ ನೀ ಎದಕ್ಕೆ ಹಿಂಗೆ ಹೇಳಕತ್ತಿ ನನಗೆಲ್ಲ ಗೊತ್ತೈತಿ, ನೀ ಎಲ್ಲೆಲ್ಲಿ ಏನೇನು ಮಾಡಿದಿ ಒಟ್ರದು ಕೀಲದವ ನನ್ನ ಹತ್ರ ಅಂದಿವ.
ಹ್ಞೂ.
ಬರೋಬ್ಬರಿ, ಆದ್ರೆ ಇದನ್ನ ಯಾರ ಮುಂದೆ ಹೇಳ್ಬೇಡ, ನಿನಗೊಬ್ಬ ಹೆಂಗೆ ಗೊತ್ತಾಗ್ಬಿಟ್ಟೈತಿ, ಇದನ್ನ ಯಾರ ಮುಂದೆ ಹೇಳ್ಬೇಡ ಅಂತಂದ.
ಹ್ಞೂ. ಹ್ಞೂ.
ಅಂದ ಏನಂದ ಸ್ವಲ್ಪ ಆಲೋಚನೆ ಮಾಡಿದೆ, ಇವನ್ ಹಿಂಗೆ ಬಿಟ್ಟೆ ಅಂದ್ರೆ ಹೇಳ್ತಾನಿವ, ಏನು ಮಾಡ್ಬೇಕೀಗ ಅಂದು.
ಹ್ಞೂ.
ನನಗೆ ಏನಪ್ಪ ಅಂದ್ರೆ ನೀವೊಂದು ಮಾತು ಕೊಡ್ಬೇಕು, ನೀವೇನು ಹೊರನ್ಯಾರ ಏನಲ್ಲ ನನಗೆ, ನಮ್ಮ ಸಂಬಂಧಿಕರ ಅಲ್ಲ.
ಹ್ಞೂ. ಹ್ಞೂ.
ಅದನ್ನು ಚಾಲೂ ಮಾಡಿ ಏನೇನೋ ಯಾವ್ಯಾವುದೋ ಏನೇನೋ ಮಾಡಿ ಅವನ ಸಹಿತ ತಾನು ವಶದಾಗ ತೊಗೊಂಡ್ಬಿಟ್ಟ.
ಹ್ಞೂ.
ಮತ್ತು ಕೃಷ್ಣನಷ್ಟು ಚಾಪ್ಟರ್ ಅವ್ರು ಯಾರೂ ಇದ್ದಿಲ್ಲ, ವಯಸ್ಸಿನಾಗ ಸಣ್ಣವರು.
ಹೌದು.
ಏನು ಮಾತು ಕೊಡ್ಬೇಕ ಅಂದ, ಮೊದಲು ಕೈ ಮೇಲೆ ಕೈ ಹಾಕಿ ಮಾತು ಕೊಟ್ಟ ಮ್ಯಾಗ ನಾನು ಮಾತಾಡ್ತೀನಿ.
ಹ್ಞೂ.
ಸರಿ ನೀ ಏನು ಹೇಳ್ತೀಯ ಅದನ್ನ ನಡೆಸ್ಕೊಡ್ತೀನಿ ಅಂತ ಮಾತು ಕೊಟ್ಟ.
ಹ್ಞೂ.
ಮಾತು ತೊಗೊಂಡಿವ ಕೃಷ್ಣ. ಏನದ ಅಂದ್ರೆ ನೀ ಇಲ್ಲಿವರೆಗೂ ಏನೇನು ನೋಡಿದಿ ಇದನ್ನು ಮತ್ತು ಮುಂದೆ ಆಗೋದು ಹಿಂದೆ ಆಗೋದು ನಿನಗೆ ತಿಳಿತಾವಲ್ಲ, ಇದನ್ನು ಯಾರ ಮುಂದೆ ಬಾಯಿ ಬಿಡಬಾರ್ದು ನೀನು.
ಹ್ಞೂ.
ಈಗ ಮಾತು ಕೊಟ್ಬಿಟ್ಟಾನಲ್ಲ, ಮತ್ತು ಒಪ್ಪಿಕೊಳ್ಬೇಕು, ಎಲ್ಲಾರು ವಚನ ಭ್ರಷ್ಟ ಆಕ್ಕನ.
ಹೌದು. ಹ್ಞೂ.
ಸರಿ ನಾನು ಅದನ್ನು ಕೊಡ್ತೀನಿ ನಿನಗೆ, ಆದ್ರೆ ನೀ ನನಗೊಂದು ಮಾತು ಕೊಡ್ಬೇಕು.
ಹ್ಞೂ. ಹ್ಞೂ.
ಆಗಲಿ ಕೊಡ್ತೀನಂದ.
ಹ್ಞೂ.
ಇವ ಏನು ನಾ ಕೇಳ್ತಾನೆ, ಇನ್ನೇನು ಕೇಳ್ತಾನೆ ಇವ, ನಾನು ಎಲ್ಲ ನಡ್ಸವಂತ ಇವ ಅನ್ಕೊಂಡಿದ್ದ.
ಹ್ಞೂ.
ಅಂದಿಂದ ಆತ ನೀನು ಹೇಳಿದಂಗೆ ನಾನು ವಚನ ಕೊಡ್ತೀನಿ, ಮತ್ತು ಈಗೇನಪ್ಪ ನನ್ನ ಮಾತಿಗೆ ನೀ ಕಬೂಲ್ ಆಗ್ಬೇಕು.
ಹ್ಞೂ. ಹ್ಞೂ.
ಹ್ಞೂ ಅಂದ, ಒಪ್ಕೊಂಡ.
ಹ್ಞೂ.
ಈಗ ನಾನು ಮಾತು ನಡ್ಸನ್ನ ಏನದು ಕೇಳದ್ನು.
ಹ್ಞೂ.
ಯಾರೋ ಕೃಷ್ಣ ಕೇಳಿದ.
ಹ್ಞೂ.
ಅವ ಹೇಳ್ದ, sahadeva ನನ್ನ ಮಾತು ಏನಪ್ಪ ಅಂದ್ರೆ, ನಾವೇನೋ ಐದು ಮಂದಿ ಇದೀವಲ್ಲ, ಈ ಐದು ಮಂದಿಯಾಗ ಯಾರ ಸತ್ರು ನಿನ್ನ ಎದೆ ಮೇಲೆ ಹಾಕ್ಕೊಂಡು ಕಿತ್ತು ಕಾಣಿಸ್ಬೇಕು.
ಹ್ಞೂ. ಹ್ಞೂ. ಹಾಂ.
ಅಂದ್ರೆ ಕಟ್ಟಿಗೆ ಒಟ್ಟೋದು.
ಓಕೆ.
ಮತ್ತು ಆಗಿನ ಟೈಮ್ನಾಗ ಬೆಂಕಿಗೆ ಸುಡ್ತದ್ರಲ್ಲ, ಈಗೂ ಸುಡ್ತಾರೆ ಬಿಡು ಕೆಲವು ಕಡೆ
ಹೌದು, ಸುಡ್ತಾರೆ.
ಕಟ್ಟಿಗೆ ಮೇಲೆ ಏನಪ್ಪ ಮೊದಲು ನೀ ಮಕ್ಕೊಳ್ಳೋದು ಜೀವಂತನ, ನಿನ್ನ ಎದೆ ಮೇಲೆ ನಮ್ಮ ಹೆಣ ಮನಗಿಸ್ಕೋಬೇಕು.
ಹ್ಞೂ. ಓ ಹಿಂಗೆ ಅಯ್ಯೋ. ಹಾಂ.
ಆಮೇಲೆ ಬೆಂಕಿ ಹಚ್ಕೊಂಡು ಸಾಯೋದು, ಯಾರು ನೀನು ಸಾಯ್ಬೇಕು, ನಾವು ಸತ್ತಾರ
ಜೊತೆಲೆ ಇಬ್ಬರು ಅವರು ಸತ್ತೋಗ್ಬೇಕು.
ಇದು ಇದ ವಚನ ಕೊಡ ಅಂದ.
ಓಕೆ.
ಮತ್ತು ಮಾತು ಮೊದಲ ಏನಪ್ಪ ಕೈ ಮ್ಯಾಗ್ ಕೈ ಹಾಕಿದ್ನಲ್ಲ, ಅನಿವಾರ್ಯ ಮತ್ತೆ ನಡೆಸಿ ಕೊಡಬೇಕಾಗ್ತದನ.
ಆಗಿದೆ. ಹ್ಞೂ
ಇದನ್ನು ನಾನು ನಡ್ಸಂಗಿಲ್ಲ ಅಂತಂದು ಅವ ಅಂದಂದ್ರೆ ಹಾಗಾದ್ರೆ ನಾನು ಇದನ್ನು ನಡ್ಸಂಗಿಲ್ಲ,
ಹ್ಞೂ ಹ್ಞೂ ಅಲ್ಲಿ ಅವರು ವಚನ ಭ್ರಷ್ಟರಾಗ್ತಾರೆ, ಇವರು ವಚನ ಭ್ರಷ್ಟರು, ಅಲ್ಲಿಗೆ ಅಲ್ಲಿಗೆ ಸರೋಯ್ತು ಅಂತ.
ಮುಗಿತೈತೆ. ಅದು ಹಂಗೆ ಆಗಿ ಬರಲ್ಲ. ಅದು ಎಲ್ಲ ಧರ್ಮದ ಕಾಲತ್ತು ಮಾತಿನ ಪ್ರಕಾರ ನಡೀತಿದ್ರು ಅವಾಗ.
ಹಾಂ
ಇವಾಗ ಕೊಟ್ಟು ವಚನ ಇವ ನಡೆಸಿದ, ಅವಾಗ ಕೊಟ್ಟು ವಚನ ಅವ ನಡೆಸಿದ.
ಹಾಂ ಕಾಪಾಡ್ಕೊಂಡ, ಅವ್ರನ್ನ ಸಾಯಕ್ಕೆ ಬಿಟ್ಟಿಲ್ಲ.
ಅದ್ರ ಸಲುವಾಗಿ ಮುಂದೆ ಬರುವಂಥ ಟೈಮ್ನೊಳಗೆ mahabharatha ಯುದ್ಧ ಚಾಲು ಆತು ನೋಡು.
ಹ್ಞೂ
ಅಲ್ಲಿ ಕೃಷ್ಣ ಏನು ಮಾಡಿದ ಅಂದ್ರೆ ಆ ಐದು ಮಂದಿನ ಬಿಟ್ಟು ಅವನ ಪರಿವಾರದಾಗ ಯಾರು ಸತ್ರು ತಲೆ ಕೆಡಿಸ್ಕೊಂಡಿಲ್ಲ, ಇವ್ರನ್ನ ಮಾತ್ರ ಐದು ಮಂದಿನ ತಲೆ ಕಾಯ್ದಾನ, ಎಲ್ಲಿ ಸಾಯ್ಲಾರ್ದಂಗೆ.
ಹ್ಞೂ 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 ಹಾಂ, ಅಂದರೆ ಅವನ ಜೀವ ಆಯ್ತಲ್ಲ ಇಲ್ಲಿ ಜೊತೆಯಲ್ಲಿ.
ಮುಂದೆ ಅವಂದು ಐತಲ್ಲ ಅಲ್ಲಿ ಆಚೆ ಕಡೆ,
ಹಾಂ ಹೌದು
ಇನ್ನು ಅವನು ಸಾಯ್ದು ಬರುತ್ತೆ ಇವ್ರು ಕೂಡ.
ಹೌದು ಹೌದು ಹೌದು.
ಅದ್ರ ಸಲುವಾಗಿ ಅವ್ರು ಐದು ಮಂದಿ ಎಲ್ಲ ರೀತಿ ರಕ್ಷಣೆ ಕೊಟ್ಟಾನ, ಇನ್ನುಳ್ದಾರನ್ನ ಬಿಟ್ಟಾನ.
ಹ್ಞೂ ಹ್ಞೂ
ಅದಕ್ಕೆ ಅವ್ರು ಸತ್ತಿದ್ದು ಉಳ್ದಾರ.
ಉಳಿದ್ರು.
ಮತ್ತು ಅಭಿಮನ್ಯು ಸತ್ನಲ್ಲ, ಅವ ಸಾಯ್ದು ಮುಂಚೆನ ಗೊತ್ತಿತ್ತು.
ಹೌದು, ಅಭಿಮಾನಿ ಸರ್. ಹೌದು ಹೌದು ಹೌದು.
ರಕ್ಷಣೆ ಯಾಕೆ ಕೊಡಲಿಲ್ಲ ಅಂದ್ರೆ ಅದು ಇವನು ಕೊಟ್ಟಂಥ ವಚನದ ಹೊರಗಿತ್ತದು.
ಹಾಂ, ಬಿಟ್ಬಿಟ್ಟ.
ಅದಕ್ಕೆ ಅವ್ರನ್ನ ಕೈ ಬಿಟ್ಟ, ಅವ್ರು ಹೋದ್ರೆ ಇವಾಗ ಏನೈತಿ ಐದು ಮಂದಿನ ಉಳಿಸ್ಕೊಂಡ.
ಹ್ಞೂ
ಮತ್ತು ಅರ್ಜುನ ಒಂದ್ಸಲ ಸತ್ತಾಗ ಬಾಳಿ ಬಂದು ಬದುಕಿಸ್ಕೊಂಡಲ್ಲ, ಬಬ್ರುವಾಹನ ಕೊಂದು ಹಾಕಿದ್ದ.
ಬದುಸ್ಕೊಂಡ. ಹೌದು, ಕರೆಕ್ಟ್.
ಕೊಂದು ಹಾಕಿದಾಗ ಏನು ಮತ್ತು ಅವ್ನು ಕೂಡ ನಾನು ಸಾಯ್ದು ಬರುತ್ತಂತ ಇವ್ ಗೊತ್ತಿತ್ತು.
ಹಾಂ,
ಅದಕ್ಕೆ ಅವ್ನು ಹೊಳ್ಳಿ ಬದುಕ್ಸಿದ್ ಮತ್ತೆ
ಸಂಜೀವಿನಿ ತಂದು ಅದನ್ನು ಅವರನ್ನು ಬದುಕಿಸಿದ್ರು.
ಬದುಕಿಸ್ಕೊಂಡ.
ಹಾಂ.
ಈ ಕಾರಣದಿಂದ ಇವೆಲ್ಲ ನಾಟಕಗಳನ್ನ ಅವ ಮಾಡ್ಕೊಂಬಂದಾನ.
ಹ್ಞೂ
ಅದು sahadeva ಗೊತ್ತಾಗ್ಬಿಡ್ತು.
ಹಾಂ.
ಸಹದೇವನ ಹತ್ರ ಒಂದು ಜ್ಯೋತಿಷ ವಿದ್ಯೆ ಐತೆ,
ಹ್ಞೂ
ಅದು sahadeva ಬಾದಳಿ ಅಂತೇಳಿ ಮರಾಠಿ ಭಾಷೆ ಒಳಗೆ ಒಂದು ಪುಸ್ತಕ ಐತೆ.
ಹ್ಞೂ
ಆ ಪುಸ್ತಕ ಸರಿಯಾಗಿ ಅಭ್ಯಾಸ ಮಾಡಿಬಿಟ್ರೆ ಅಂದ್ರೆ ಮನುಷ್ಯಂದ ಎಲ್ಲ ಹಿಂದಲ್ದ ಮುಂದಲ್ದ ಸಹಿತ ಹೇಳ್ಬೋದು.
ಹ್ಞೂ
ನಮ್ಮಲ್ಲಿ ಏನು ಐತೋ ಎಲ್ಲ ಮರಾಠಿ ಭಾಷೆ ಒಳಗೆ ಐತೆ ಅದು ಬುಕ್.
ಹ್ಞೂ ಹ್ಞೂ ಈಗಲೂ ಆ ಬುಕ್ಸ್ ಬುಕ್ಸ್ ಸಿಗುತ್ತಾ?
ಬುಕ್ ಐತೆ, ಹೊರಗಡೆ ಸಿಗ್ತೈತೆ ಬಜಾರ್ದಾಗ.
ಓಕೆ.
ಅದನ್ನು ಅಭ್ಯಾಸ ಮಾಡಿದ್ರೆ ನಮ್ಮ ಮನುಷ್ಯಂದು ಯಾವುದೇ ರೀತಿಯಿಂದ ಜ್ಯೋತಿಷ ಏನಾದರೂ ಹೇಳ್ಬೋದು.
ಹಾಂ ಹಾಂ ಹಾಂ. ಸೊ ಅಂದರೆ sahadeva ಬಂದು ಇದಕ್ಕೋಸ್ಕರನೇ ಅವ್ರನ್ನ ಅವರು ಅಂದರೆ ತುಂಬ jyothishya ಬಗ್ಗೆ ಅವ್ರು ಬಿಟ್ಟು ಬೇರೆ ಇನ್ಯಾರೂ ಅಷ್ಟು ಜ್ಞಾನ ಇಲ್ಲ ಅನ್ನೋ ಥರ ಹೇಳ್ಬೋದು ನೀವು sahadeva.
ಹಾಂ, ಆಗಿನ ಟೈಮ್ನಾಗ ಅವನಷ್ಟು ಜ್ಯೋತಿಷಿ ಪಂಡಿತ್ನ ಯಾವನೇ ಇಲ್ಲ.
ಹಾಂ, ಅಂದರೆ ಫ್ಯೂಚರ್ ಕಂಪ್ಲೀಟ್ ಕಾಣಿಸಿದೆ ಅವ್ರಿಗೆ, ಬಟ್ ಹೇಳಿಲ್ಲ.
ಹಾಂ ಹಾಂ ಇನ್ನು mahabharatha ಯುದ್ಧ ನಡೆಯೋದಕ್ಕಿಂತ ಮುಂಚೆ
ಹಾಂ
ಶಕುನಿ ಒಂದು ಮಾತು ಹೇಳ್ತಾನೆ.
ಹಾಂ.
ಏನಂತಂದ್ರೆ, ನೋಡು ಜ್ಯೋತಿಷ್ಯ ಪಂಡಿತರು ಏನಂದ್ರೆ ಅವ ನಿಮ್ಮ ತಮ್ಮದಲ್ಲ ಅವನ ಪಂಡಿತ.
ಹ್ಞೂ
ಆ ಕಾರಣದಿಂದ ನೀ ಏನು ಮಾಡು, ಯುದ್ಧ ಎಂದ ಚಾಲು ಮಾಡ್ರೆ ಜಯ ಸಿಗುತ್ತಾ ಅಂತೇಳಿ ಅವನ್ನ ಕೇಳ್ಕೊಂಬ ಅಂತಾನ.
ಹ್ಞೂ ಹ್ಞೂ
ಅವ ಏನೈತಿ ಈಗಿನ ಗತಿ ಹಿಂಗಿದ್ದಿಲ್ಲ ಅದು. ಅವ್ರು ಏನು ಪ್ರಶ್ನೆ ಕೇಳ್ತಾರೆ, ಶತ್ರುತ್ವ ಯುದ್ಧದ್ದು ಬೇರೆ, ಶತ್ರುತ್ವ ಒತ್ತಟ್ಟಿಗೆದಿಟ್ಟು ಹಿಂಗೇನ್ರ ಪ್ರಶ್ನೆ ಕೇಳಕ್ಕೆ ಬಂದಾಗ ಉತ್ತರ ಹೇಳ್ತಿದ್ರು.
ಹ್ಞೂ ಹಾಂ. ಹ್ಞೂ ಹ್ಞೂ ಸರಿಯಾಗಿ ಹೇಳಬೇಕಾಗಿತ್ತು.
ಸರಿಯಾಗಿ ಹೇಳ್ಬೇಕು. ಅವ್ನ ಜ್ಯೋತಿಷ್ಯ ಧರ್ಮ ಹೇಳೋದು ಏನು ಕರೆಕ್ಟ್ ಐತೆ ಅದನ್ನ ಸರಿಯಾಗಿ ಪಾಲನೆ ಮಾಡ್ಬೇಕವ.
ಹ್ಞೂ
ಮತ್ತು ಯುದ್ಧ ನಡೀತಪ್ಪ ಅಂತಂದ್ರೆ ಅವರು ಒಂದು ಇದ್ರೊಳಗೆ ಶತ್ರುಗಳ ಹತ್ರ ಊಟ ಕಡಿಮೆ ಆಗಿ ಇಲ್ಲಿ ಊಟ ಬೇಡಕ್ಕೆ ಬಂದ್ರೆ ಊಟ ಕೊಟ್ಟು ಕಳಿಸ್ತಿದ್ರಂತ ಮುಂಚೆ.
ಹ್ಞೂ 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 ಆ ಥರ.
ಯುದ್ಧದ ಯುದ್ಧ ಮಾಡೋ ನಿಯಮ ಐತಿ, ಸೂರ್ಯೋದಯ ಆದ ತಕ್ಷಣ ಮಾಡೋದು, ರಾತ್ರಿ ಆದ ಹೊತ್ತು ಮುಳುಗಿತಂದ್ರೆ ಯುದ್ಧ ನಿಲ್ಲಿಸ್ಬೇಕು.
ಹಾಂ ಹಾಂ
ಆದ್ರೆ ರಾತ್ರಿ ಟೈಮ್ನೊಳಗೆ ಅವ್ರ ಕಡೆ ಎಲ್ಲ ಆಹಾರ ಸಾಮಗ್ರಿ ಕಡಿಮೆ ಆಗಿ ಏನೂ ಸಿಗಲಾರ್ದಂಗೆ ಆದಾಗ ನಮ್ಗೆ ಕಡಿಮೆ ಆಗ್ಯಾವು ಕೊಡ್ರಿ ಅಂತಂದು ಇವ್ರ ಹತ್ರ ಬಂದಾಗ ಇವ್ರು ಕೊಟ್ಟು ಕಳಿಸ್ತಿದ್ರಂತ.
ಹಾಂ ಹಾಂ. ಸೊ ಈ ಥರ.
ಆಮೇಲೆ ಬೆಳಗ್ಗೆ ಆಗಿನ ಮತ್ತೆ ಯುದ್ಧ ಚಾಲು.
ಹಾಂ
ಅದು ಆಗಿನ ಟೈಮ್ನಾಗ ಅಷ್ಟು ಜನ ಅಷ್ಟು ಧರ್ಮಾತ್ಮರಿದ್ರು, ಅದು ನಡೀತು.
ಓಕೆ, ಧರ್ಮಯುದ್ಧ ಅಂತ ಕರಿಬೋದು ಅದು.
ಈಗ ಎಲ್ಲೈತಿ ಈಗ ಧರ್ಮಯುದ್ಧ?
ಹ್ಞೂ
ಈಗ ಎಲ್ಲೈತಪ್ಪ, ಮರಿಗೆ ನಿಂತ್ಕೊಂಡು ಹಾರಿಸ್ತಿರ್ತಾರೆ ಈಗ.
ಹೌದು, ಕಾಣ್ದಂಗೆ ಹೊಡಿತಾರೆ.
ಈಗ ಅದು ಏನು
ಹ್ಞೂ
ಇನ್ನೂ ಏನೋ ಹೇಳಕತ್ತಿದ್ದೆ ನಾನು.
ಅದೇ ಜ್ಯೋತಿಷ್ಯದಲ್ಲಿ sahadeva ನ ಬಿಟ್ಟು ಬೇರೆ ಇನ್ಯಾರೂ ಇಲ್ಲ ಅಂತ ಹೇಳಿದ್ ನೀವು.
ಕೇಳಕ್ಕೆ ಯಾರು
ಹಾಂ, ಕೇಳ.
ಮತ್ತು ಯುದ್ಧ ಯಾವಾಗ ಮಾಡಿದ್ರೆ ಗೆಲ್ಲುತ್ತೆ, ಗೆಲ್ಲೋದು ಅಂತ.
ಶಕುನಿ ಜ್ಯೋತಿಷ್ ಕೇಳಕ್ ಕಳ್ಸ್ಯಾನ.
ಹಾಂ, ಅದು ಶಕುನಿ ಅಲ್ಲಿ ಕಳಿಸಿದ್ನಲ್ಲ, ಆ sahadeva ಏನು ಮಾಡಿಬಿಟ್ಟ, ಒಂದು ಒಳ್ಳೆ ಮುಹೂರ್ತ ತೆಗೆದು ಹೇಳಿಬಿಟ್ಟ, ಈ ಟೈಮ್ನಾಗ ಯುದ್ಧ ಸ್ಟಾರ್ಟ್ ಮಾಡಿರಿ, ಆ ಜಯ ಜಯ ನಿಮ್ಗೆ ಆಗತ್ತೆ ಅಂತೇಳಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಕೃಷ್ಣ ಗೊತ್ತಾಗ್ಬಿಡ್ತು. ಗೊತ್ತಾಗಿಂದ ನಿನಗೇನು ಐತಿಲ್ಲ ವಿಚಾರ, ಅದನ್ನೇ ಕೇಳಿದೆ, ನಿಮ್ಮದ ಇದಾಗಲಿ ಅಂತ ತಿಳ್ಕೊಂಡು ನಾನು ಇಷ್ಟು ಹೋರಾಟ ಮಾಡಕತ್ತೀನಿ, ನೀನು ಅಲ್ಲಿ ಅಲ್ಲೇ ಮುಹೂರ್ತ ಕೊಟ್ಟುಬಿಟ್ಟಿದ್ದಿ, ಸರಿ ಅದನ್ನು ಮುಹೂರ್ತ ನಾನು ಮಾಡ್ತೀನಿ ಅಂತೇಳಿ ಅವನೇನು ಮಾಡ್ದ, ತನ್ನ ಚಕ್ರ ಪ್ರಯೋಗ ಮಾಡಿ ಅಲ್ಲಿ ಮೇಲೆ ದಿನನ ಬದಲಿ ಮಾಡಿಬಿಟ್ಟ.
ಹ್ಞೂ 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 ವಾತಾವರಣನೇ ಬದಲಾಯಿತು.
ಬದಲಿ ಮಾಡಿಬಿಟ್ಟ.
ಹಾಂ
ಬದಲಿ ಆಗಿಂದ ಯುದ್ಧ ಒಂದಿನ ಮುಂಚೆ ಚಾಲೂ ಮಾಡಿದ್ರಪ್ಪ ಜಯ ಇವ್ರ ಕಡೆ ಇತ್ತದು, ಒಂದಿನ ಲೇಟ್ ಆತ ಕೌರವ್ರಿಗಿತ್ತು.
ಹಾಂ ಓಕೆ.
ಇವತ್ತು ದಿನನ ಬದಲಿ ಮಾಡಿ ಅದು ಹಿಂದಿನ ದಿನ ಯುದ್ಧ ಚಾಲುವಾಗಿ ಮಾಡಿಬಿಟ್ಟ.
ಹ್ಞೂ
ಮತ್ತು ಇವನ ಕಡೆ ಎಲ್ಲ ನಮ್ಮನ್ನ ಶಕ್ತಿ ಇದ್ವಲ್ಲ, ಆಧ್ಯಾತ್ಮಿಕ ಶಕ್ತಿ, ಅವನು ಉಪಯೋಗ ಮಾಡಿ ಏನೇನೋ ಮಾಡಿಬಿಡ್ತಿದ್ದ.
ಹೌದು, ಹ್ಞೂ ಹ್ಞೂ
ಹೀಗಾಗಿ ಜಯ pandavaru ಇಗೆ ಸಿಕ್ತು.
ಹ್ಞೂ
ಮತ್ತು sahadeva ಒಂದು jyothishya ಒಂದು ಇದರ ಮೇಲೆ ಅವಾಗೆಲ್ಲ ಜ್ಞಾನ ಬರ್ತಿತ್ತು.
ಹ್ಞೂ
ಇನ್ನುಳಿದಂಥ ಯೋಗಿಗಳು ಏನದಾರಲ್ಲ ಅವ್ರಿಗೆ ತಮ್ಮ ಯೋಗ ಬಲದಿಂದ ಜ್ಞಾನ ದೃಷ್ಟಿಯಿಂದ ಎಲ್ಲ ಗೋಚರಿಸ್ತಿತ್ತು.
ಹ್ಞೂ
ಆ ಶಕ್ತಿನೇ ಬೇರೆ, ಈ ಶಕ್ತಿನೇ ಬೇರೆ.
ಹ್ಞೂ ಹ್ಞೂ
ಮುಂದೆ ದ್ವಾಪರಯುಗ ಮುಗಿದು ಕಲಿಯುಗ ಬರುವ ಹೊತ್ತಿಗೆ ಆ jyothishya ವಿದ್ಯೆಗೆ ಶಾಪ ಆತು, ಶಿವನ ಶಾಪ ಆತು.
ಹ್ಞೂ ಹ್ಞೂ
ಅದಕ್ಕೆ ಶಿವನ ಶಾಪ ಆದಮೇಲೆ ಆ jyothishya ಏನೈತಿ, ಎಂಥ ಗೊತ್ತಿರೋ ಪಂಡಿತ ಇದ್ರೂ ಹೇಳೋದ್ರಾಗ ಅರ್ಧ ಕರೆ ಅರ್ಧ ಸುಳ್ಳಾಗತ್ತೆ, ಅಷ್ಟು ಕರೆ ಆಗೋಲ್ಲ.
ಹ್ಞೂ ಹಾಂ, jyothishya ಬಂದು ಅರ್ಧ ಸ ಅರ್ಧ ಸತ್ಯ ಅರ್ಧ ಸುಳ್ಳು.
ಹಾಂ, ಇನ್ನು ಅಷ್ಟು ಕರೆ ಆತಪ್ಪ ಮತ್ತು ಇನ್ನು ನಂದು ಹೋಗೈತಿ ಅಸ್ತಿತ್ವ ಅಂತೇಳಿ ಶಿವ ಅದಕ್ಕೊಂದು ಶಾಪ ಕೊಟ್ಟನ.
ಹ್ಞೂ
ಇವರು ಎಲ್ಲ ಧರ್ಮ ಕರ್ಮ ಆಚರಣೆ ಬಿಟ್ಬಿಟ್ರು, ದೇವ್ರ ಪೂಜಾ ಪುನಸ್ಕಾರನ ಕೈ ಬಿಟ್ರು, ಎಲ್ಲ ಕೈ ಬಿಟ್ಬಿಟ್ರು ಇವರು.
ಹ್ಞೂ ಹ್ಞೂ ಹ್ಞೂ
ಬರೀ jyothishya ಒಂದನ್ನು ನಂಬ್ಕೊಂಡು ಅದನ್ನು ಹೇಳ್ಕೊಂಡು ಹೊಂಟ್ಬಿಟ್ರು. ಇವು ಹೋಮ ಹವನ ದಾನ ಧರ್ಮ ಎಲ್ಲ ನಿಲ್ಲಕತ್ತಿದ್ವು.
ಹ್ಞೂ
ಹಿಂಗೆ ಆದದಕ್ಕೆ ಲಾಸ್ಟಿಗೆ ಅವನಿಂದನೇ ಶಾಪ ಆತದಕ್ಕೆ, ಇನ್ನಿದ ಹೇಳೋದ್ರಾಗ ಅರ್ಧ ಸುಳ್ಳಾಗಿ ಹೋಗ್ಲಿ ಅಂತೇಳಿ.
ಹ್ಞೂ ಹ್ಞೂ
ಹಿಂಗಾಗಿ ಅದು ಏನಾಯ್ತು, ಸುಳ್ಳಾಗಕತ್ತಿದ್ವು ಅವು.
ಹ್ಞೂ
ಮತ್ತು ಅದು ಪೂರ್ತಿ ಸರಿಯಾಗಿ ಕಲ್ತಾವಂದಿದು, ಏನು ಅರ್ಧಂಬರ್ಧ ಕಲ್ತಿದ್ನಂದ್ರಕಾರ ಓಸು ಸುಳ್ಳಾವು.
ಹ್ಞೂ ಸೊ ಈ ರೀತಿ ಆಗುತ್ತೆ. ಸೊ ಇದು ಜ್ಯೋತಿಷ್ಯದ ವಿಚಾರ. ಸೊ ನೆಕ್ಸ್ಟ್ ಬೇರೆ ವಿಚಾರ ಮಾತಾಡೋಣ.